ಚಿಕ್ಕಿ ಮುಂಗುಸಿ ಮತ್ತು ದೊಡ್ಡಿ ಕರಡಿ. ಒಂದಿಷ್ಟು ದೂರದ ಹಳ್ಳಿಯಲ್ಲಿ ಚಿಕ್ಕಿ ಅನ್ನುವ ಚಟಾಕಿ ಮುಂಗುಸಿ ಇತ್ತು. ಅವಳು ಅದೆಷ್ಟು ಚುರುಕು! ಎಲ್ಲೋ ಏನಾದ್ರೂ ಸದ್ದು ಬಂತು ಅಂದ್ರೆ ಚಿಕ್ಕಿ ಅಲ್ಲಿಗೆ ಓಡುತ್ತಿದ್ದಳು. ಎಲ್ಲರನ್ನೂ ಹಬ್ಬಿಸುವ, ಮಾತಿನಲ್ಲಿ ಜಾಣ, ತಂತ್ರಗಳಲ್ಲಿ ತೀವ್ರ. ಒಂದು ದಿನ ಹಳ್ಳಿಗೆ ಹೊಸಾತಿ ಬಂದಳು ದೊಡ್ಡಿ ಎಂಬ ಭಾರೀ ಕರಡಿ. ದೊಡ್ಡಿ ಬೃಹತ್ ಗಾತ್ರದವಳಾದರೂ ಹೃದಯದಲ್ಲಿ ಸಡಿಲ. ಆದರೆ ಅವಳ ಗಾತ್ರ ನೋಡಿ ಎಲ್ಲರೂ ಭಯಪಟ್ಟರು. ಯಾರೂ ಅವಳ ಜೊತೆ ಮಾತನಾಡಲಿಲ್ಲ, ಆಟವಾಡಲಿಲ್ಲ. ಚಿಕ್ಕಿ ಈ ವಿಚಾರ ಗಮನಿಸಿ ಅವಳ ಹೃದಯ ಕಿತ್ತುಹೋಯಿತು. ಅವನಿಗೊಂದು ಸ್ನೇಹಿತ ಬೇಕೇ ಅಂತ ಚಿಕ್ಕಿ ಯೋಚಿಸಿತು. ಚಿಕ್ಕಿ ದೊಡ್ಡಿಯ ಹತ್ತಿರ ಹೋಗಿ ಮಾತು ಶುರು ಮಾಡಿತು. ಹಲೋ, ನಾನಾ ಚಿಕ್ಕಿ, ನಿಂಬ ಹೆಸರು? ದೊಡ್ಡಿ ಕಿಂಚಿತ್ ಅಂಜುತ್ತಾ ಹೇಳಿದಳು, ನಾನು ದೊಡ್ಡಿ. ಎಲ್ಲರೂ ನನ್ನನ್ನು ತಳ್ಳಿಬಿಟ್ಟಾರೆ. ಚಿಕ್ಕಿ ನಗುತ್ತಾ, ನಾನು ನಿನ್ನ ಜೊತೆ ಆಟವಾಡೋಣ ಅಂತ ಬಂದಿದೀನಿ. ನಿನ್ನೂ ಒಳ್ಳೆವನಂತೆ ಕಾಣುತ್ತೀಯ. ಆ ದಿನದಿಂದ ಚಿಕ್ಕಿ ಮತ್ತು ದೊಡ್ಡಿ ಉತ್ತಮ ಗೆಳೆಯರಾದರು. ಚಿಕ್ಕಿ ಹಿಗ್ಗಿದರಷ್ಟು ಬುದ್ಧಿವಂತಿಕೆ, ದೊಡ್ಡಿಗೆ ಉಕ್ಕಿದಷ್ಟು ಶಕ್ತಿ. ಒಂದು ದಿನ ಹಳ್ಳಿಯ ಬಳಿ ಒಂದು ದೊಡ್ಡ ಗಂಡು ಹುಲಿ ಕಾಣಿಸಿತು. ಹಳ್ಳಿ ಜನ ಭಯದಿಂದ ನಡುಗಿದರು. ಎಲ್ಲಾ ಪ್ರಾಣಿಗಳು ಮರಗಳಿಗೆ, ಗುಹೆಗಳಿಗೆ ಓಡಿದವು. ಆದರೆ ಚಿಕ್ಕಿ ನೆನೆಸಿತು, ಇದರಂತ ಪ್ರಾಣಿಗೆ ಮುಖಮುಡಿ ತಡೆದಿಲ್ಲ ಅಂದ್ರೆ ಹಳ್ಳಿಯವರು ಹೇಗೆ ಬದುಕಬಹುದು? ಅವಳು ತಕ್ಷಣ ದೊಡ್ಡಿಯನ್ನು ಹುಡುಕಿತು. ದೊಡ್ಡಿ, ನಾನಿನ್ನೂ ಬೇಕಾಗುತ್ತಿದೆ. ನೀನು ನನ್ನ ಜೊತೆ ಬಂದರೆ ನಾವು ಈ ಹುಲಿಗೆ ಪಾಠ ಕಲಿಸಬಹುದು. ದೊಡ್ಡಿ ಮೊದಲಿಗೆ ಕುಶಿತವಾಗಿ ಹೇಳಿದಳು, ನಾನು ಡರಿಯಾಗ್ತಿದ್ದೇನೆ. ಆದರೆ ಚಿಕ್ಕಿ ಹುರಿದುಂಬಿಸಿ, ನೀನು ಶಕ್ತಿಶಾಲಿ, ನಾನಿನ್ನೂ ಹೋಗಿ ತಂತ್ರ ಹೇಳ್ತೀನಿ. ದೊಡ್ಡಿ ಒಪ್ಪಿದಳು. ಅವರು ಹಳೆಯ ಬೇಟೆಯಾಳುವ ಉರಿಮಟ್ಟೆ ಬಳಸಿ ಹುಲಿಗೆ ಒಂದು ಮೃದುವಾದ ಜಾಲೆ ಹೂಡಿದರು. ಚಿಕ್ಕಿ ಹುಲಿಯ ಮುಂದಿನಲ್ಲಿ ನಿಂತು ಕುಡುಕುಡಿಯುತ್ತಾ ಹೇಳಿದಳು, ನೀನು ಮತ್ತೆ ನಮ್ಮ ಹಳ್ಳಿಗೆ ಬಂದ್ರೆ ನಿನ್ ತಲೆ ಕತ್ತರಾಗಿ ಹೋಗುತ್ತೆ. ಹುಲಿ ಹಬ್ಬಿದ ಬಾಯಿಯಲ್ಲಿ ಬಿದ್ದುಬಿಟ್ಟದ್ದು ದೊಡ್ಡಿಯ ಬಲದ ಹೊಡೆತ. ಹುಲಿ ಬಿದರಿ ಓಡಿಹೋಯಿತು. ಹಳ್ಳಿ ಜನ ಸಂಭ್ರಮಿಸಿದ್ರು. ಈಗ ಎಲ್ಲರೂ ದೊಡ್ಡಿಯ ಭಯವಲ್ಲ, ಅವಳಿಗೆ ಗೌರವ. ಅವರಿಬ್ಬರೂ ಚುರುಕು ಮತ್ತು ಶಕ್ತಿ ಎಂಬ ಹೊಸ ಹೆಸರಿನ ಜೋಡಿ ಆಗಿದರು. ಎಲ್ಲರೂ ಅವರ ಜಾಣತನ ಮತ್ತು ಧೈರ್ಯದ ಕಥೆ ಹಾಡಿದ್ರು. ಪಾಠ: ನಾವು ಬುದ್ಧಿಯನ್ನೂ ಶಕ್ತಿಯನ್ನೂ ಒಂದಾಗಿ ಉಪಯೋಗಿಸಿದರೆ ಎಲ್ಲ ಬೆದರಿಕೆಗಳನ್ನೂ ಎದುರಿಸಬಹುದು.